ಮಾಡಿಕೊಂಡಿರುವ ಮನುಷ್ಯರೇ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನಿಯಮಗಳನ್ನು ಮಾಡಿಕೊಂಡಿದ್ದಾರೆ. ದೇವರು ಮತ್ತು ಧರ್ಮದ ಹೆಸರಿನಲ್ಲಿ ಮನುಷ್ಯರು ಮಾಡುತ್ತಿರುವ ಮೋಸವನ್ನು ನಾನು ವಿರೋಧಿಸುತ್ತೇನೆ.
ಜ್ಯೋತಿಬಾ, ನೀನು ಪ್ರವಾಹದ ವಿರುದ್ಧ ಈಜೋ ವ್ಯರ್ಥ ಪ್ರಯತ್ನ ಮಾಡ್ತಿದ್ಯಾ?
ಇಲ್ಲ, ದೇವರು ಹುಟ್ಟಿಸಿದ ಮನುಷ್ಯರೆಲ್ಲರೂ ಒಂದೇ ಎಂಬುದನ್ನು ನಾನು ಸಾಬೀತು ಮಾಡುತ್ತೇನೆ. ನನ್ನ ಈ ಹೋರಾಟದಲ್ಲಿ ಬರುವ ಎಲ್ಲಾ ತೊಂದರೆಗಳನ್ನು ನಿವಾರಿಸಿಕೊಂಡು ಎಲ್ಲರ ಮೈಯಲ್ಲಿ ಹರಿಯುವ ರಕ್ತದ ಬಣ್ಣ ಕೆಂಪು ಕೆಂಪು ಎಂದು ಇದನ್ನು ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳುತ್ತೇನೆ.
ಬೇಡ ಜ್ಯೋತಿಬಾ, ಆದಷ್ಟು ಸರಳ ವಿಷಯ ಅಲ್ಲಪ್ಪ. ನೀನ್ ನಡಿಬೇಕಾದ ದಾರಿ ದುರ್ಗಮ ಕಣೋ.
ಏನಾದರೂ ಆಗಲಿ, ನನ್ನ ನಿರ್ಧಾರ ಅಚಲವಾಗಿದೆ. ಹಿಂದೆ ಜ್ಞಾನೇಶ್ವರನಿಗೂ ಈ ಜನ ಸಾಕಷ್ಟು ತೊಂದರೆ ನೀಡಿದರು. ಅದನ್ನು ಧಿಕ್ಕರಿಸಿ ಆತ ಬಂಡಾಯ ಬಿದ್ದು ಸಂಸ್ಕೃತದಲ್ಲಿನ ಗೀತೆಯನ್ನು ಪ್ರಾದೇಶಿಕ ಭಾಷೆಗೆ ತಂದು ದೇವರಿಗೆ ಭಕ್ತರ ಭಾಷೆಯು ಬರುತ್ತೆಂಬುದನ್ನು ಸಾಬೀತುಪಡಿಸಿದ. ವೈದಿಕರು ತಾವು ದೇವರ ದಲಾಲಿಗಳೆಂದು ಭಾವಿಸಿದ್ದಾರೆ. ಮಾನವ ಕುಲಕೋಟೆಗೆ ಅಗತ್ಯವಿರುವ ವಿದ್ಯೆಯಿಂದ ಶೂದ್ರರು ದಲಿತರನ್ನು ದೂರವಿರಿಸಿ ತುತ್ತಿನ ಚೀಲವನ್ನು ತೂತು ಮಾಡಿ, ಬಾಬುಜಿ, ತುತ್ತಿನ ಚೀಲವನ್ನು ತೂತು ಮಾಡಿ ಅದು ಯಾವತ್ತೂ ತುಂಬದ ಹಾಗೆ ವ್ಯವಸ್ಥಿತವಾದ ಪಿತೂರಿ ನಡೆಸಿದ್ದಾರೆ. ಈ ಕತ್ತಲೆಯನ್ನು ದೂರ ಸರಿಸುವ ಜ್ಞಾನದ ದೀಪ ಹಚ್ಚುತ್ತೇನೆ. ಜ್ಞಾನದ ಬೆಳಕಿನಿಂದ ಅಜ್ಞಾನವೆಂಬ ಕತ್ತಲೆಯನ್ನು ತೊಡೆದು ಹಾಕಲು ಪ್ರಾಮಾಣಿಕವಾಗಿ ಯತ್ನಿಸುವೆ.
ಜ್ಯೋತಿಬಾ, ಬೇಡ ಜ್ಯೋತಿಬಾ, ನಿನ್ನ ಪಾಡಿಗೆ ನೀನ್ ಸುಮ್ಮನಿರೋದು ಒಳ್ಳೇದಪ್ಪ. ನನ್ನ ಮಾತು ಕೇಳು.
ಇಲ್ಲ ಬಾಬಾ, ಇಂದು ಇವರು ಮಾಡಿದ ಅವಮಾನವನ್ನೇ ಬಹುಮಾನವೆಂದು ಭಾವಿಸಿ ಶೂದ್ರ ರೀತಿಯಲ್ಲಿ ಸುಪ್ತವಾಗಿರುವ ಶಕ್ತಿಯನ್ನು ಜಾಗೃತಿಗೊಳಿಸುವ ಕೆಲಸ ಮಾಡುವೆ.
ಇಂಥ ಮಗನ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಎಂತಹ ಅನ್ಯಾಯ ಮಾಡ್ಬಿಡ್ತಿದ್ದೆ. ಜಾನ್ ಮತ್ತು ಮುಷಾಶಿ ಕಾಕ ನನಗೆ ಸೂಕ್ತ ಸಮಯದಲ್ಲಿ ತಿಳುವಳಿಕೆ ನೀಡದೇ ಇದ್ದಿದ್ರೆ ಇವನ ಕಲಿಕೆಗೆ ಶಿಲಾಂಜನೆಯನ್ನೇ ಇಟ್ಟು ಬಿಡ್ತಿದ್ನಲ್ಲ. ಜ್ಯೋತಿಬಾ, ನಿನ್ನ ನಿರ್ಧಾರಗಳು ಅಚಲವಾಗಿರಲಿ. ನಿನ್ನ ಎಲ್ಲ ಆಲೋಚನೆಗಳಿಗೂ ನಾನು ಸಹಾಯಕನಾಗಿರ್ತೀನಿ.
ಇವರಿಗೆ ಹೊಡೆದವರು ನೆಮ್ಮದಿಯಾಗಿರಲು ಸಾಧ್ಯವೇ ಇಲ್ಲ. ಅವರನ್ನು ಭೇಟಿಯಾಗಲು ಮನಸ್ಸು ಚಟಪಡಿಸುತ್ತಿದೆ.
ಜ್ಯೋತಿ, ಹರಿದ ಅರವಿಗಳನ್ನ ಬದಲಿಸ್ಕೊ. ಗಾಯ ಏನಾದರೂ ಆಗಿದ್ರೆ ಅರ್ಶಿನ ಪುಡಿ ಹಚ್ಕೊಳ್ಳಪ್ಪ. ಬನ್ನಿ ಕಂಡೋಜಿ.
ಸಮಾನತೆ, ಸಮಾನತೆ, ಮಾನವತೆಗೆ ಮಾದರಿ ಸಮಾನತೆ, ಮಾನವತೆಗೆ ಮಾದರಿ ಸಮಾನತೆ. ಮೊದಲ ಯತ್ನದಲ್ಲಿ ದೊರೆತ ಮಾನ್ಯತೆ, ದೊರೆಯಿಸಿ ಜ್ಯೋತಿ ಬಾಗೆ ಧನ್ಯತೆ. ಮೊದಲ ಯತ್ನದಲ್ಲಿ ದೊರೆತ ಮಾನ್ಯತೆ, ದೊರೆಯಿಸಿ ಜ್ಯೋತಿ ಬಾಗೆ ಧನ್ಯತೆ. ಸಾವಿತ್ರಿಯ ಬಾಳಿಗಿದು ದಿವ್ಯ ಘನತೆ, ಸಾವಿತ್ರಿಯ ಬಾಳಿಗಿದು ದಿವ್ಯ ಘನತೆ.
ಆರಾರು ರೊಟ್ಟಿ ಕಡಿತಿದ್ರು.
ಆರಾರು ರೊಟ್ಟಿ?
ಆ ಅವರಿಗೆ ಅಗತ್ಯ ಇರುವ ರೊಟ್ಟಿಗಳನ್ನು ತಟ್ಟಲು ಮನೆಯ ಹೆಣ್ಣು ಮಕ್ಕಳು ಒಪ್ಪುವುದಾದರೆ ಇದಕ್ಕೆ ನನ್ನ ಅಭ್ಯಂತರವೇ.
ಇಲ್ಲ ಎಂದ ಮಾವನ ಮಾತಿಗೆ ತಾನು ಮಾಡಿಕೊಡುವುದಾಗಿ ಒಪ್ಪಿಕೊಂಡಳು ಸಾವಿತ್ರಿ.
ಓ,
ಈ ಕೆಲಸಕ್ಕೆ ಸುಗುಣಾಬಾಯಿ ಕೂಡ ಸಹಾಯ ಮಾಡಿದಳು.
ಆಮೇಲೆ ಅದು ಸಾಧ್ಯವಾಯಿತು.
ಅಯ್ಯೋ, ಸಾಧ್ಯವಾಗದೆ ಮತ್ತೇನು, ಮನಸ್ಸಿದ್ದರೆ ಮಾರ್ಗ. ಪರಿಣಾಮ ಏನಾಯ್ತು ಗೊತ್ತಾ?
ಇನ್ನೇನಾಗುತ್ತೆ, ಸಾವಿತ್ರಿಬಾಯಿ ಸುಗುಣಬಾಯಿಗೆ ಕೆಲಸ ಜಾಸ್ತಿ ಆತಪ್ಪ.
ಯಾ ಮಂದಮತಿ ನೀನು, ನಿನ್ನ ತಲೆಗೆ ಯಾವಾಗ ನೋಡು ಬರೀ ಋಣಾತ್ಮಕ ಚಿಂತನೆಯೇ. ಹೇಳ್ತೀನಿ ಕೇಳಿಸ್ಕ.
ಹೇಳಪ್ಪ ಹಾಗಾದ್ರ.
ಅಕ್ಕಪಕ್ಕದ ಜಮೀನುಗಳಲ್ಲಿ ಕೆಲಸ ಮಾಡುವವರ ಕಿವಿಗೆ ಈ ವಿಚಾರ ಬಿತ್ತು.
ಓ,
ಒಡೆಯ ದುಡಿಯುವವ ಇಬ್ಬರೂ ಒಂದೇ ಬಗೆಯ ಊಟ ಮಾಡುವ ವಿಚಾರ ಪುಕಾರಾಯಿತು. ಆ ಕೌತುಕ ನೋಡಲು ಕೂಲಿಕಾರರು ಬಂದರು. ಬಂದವರಿಗೆ
ನೀವು ನಿಮ್ಮ ಮಾಲೀಕರು ತಿನ್ನುವ ಊಟಕ್ಕೆ ಬೇಡಿಕೆ ಇಡಿ
ಅಂತ ಜ್ಯೋತಿಬಾ ಪಾಠ ಮಾಡಿದ. ಈ ಆಂದೋಲನ ತಕ್ಕ ಮಟ್ಟಿಗೆ ಕೆಲಸ ಮಾಡಿತು.
ಏನೇನು ಮಡಗಿದ್ಯೋ ನಿನ್ ಜೋಳಿಗೆ ಒಳಗೆ?
ಅಯ್ಯೋ, ಇದೆಲ್ಲದರ ನಡುವೆ ಒಂದು ಆಸಕ್ತಿದಾರಕ ಪ್ರಕರಣವೊಂದು ಜರುಗಿತು.
ಅದೇನಂತ ಬೇಗ ಹೇಳು ಗೆಳೆಯ.
ಹೇಳೋದ್ ಬೇಡ, ನೋಡೋಣ ನಡೆ.
ಹಾ ಹಾ
ಹಾ.
ಚಿತ್ತೈತಕ ತಿಗಿತೈತಕ ತಕ ಜಂಜಡ ಧಿಮಿತೈತಕ ತಿಗಿತೈತಕ ಚಿತ್ತ ತಿತಕ ತಯದೋ ತೈತ ತೈತ ತಾಹ.
ಜ್ಯೋತಿಬಾ, ನನ್ನ ಮಗ ರಾಯಲ್ ಸೈನ್ಯ ಸೇರಿ ದೂರ ದೇಶದಲ್ಲಿ ಯುದ್ಧ ಮಾಡಿ ಸತ್ತು ಬಂದಪ್ಪ. ಯಾವುದೋ ಪತ್ರ ಬಂದಿದೆ ಜ್ಯೋತಿಬಾ. ಓದು ಬರಹ ಬರದ ನಾನು ಓದಿ ಹೇಳಿರೆಂದು ಕುಲಕರ್ಣಿ ಅವರ ಬಳಿ ಹೋದೆ. ಅದಕ್ಕವರು
ಕಾಳಪ್ಪ, ಪತ್ರದ ಮಜಕೂರ ಓದಿ ಹೇಳ್ತೀನ. ನಾನ್ ಜಳಕ ಮಾಡಿ ಬರೋತ್ತಿಗ ಅಲ್ಲಿ ಕಾಣೋ ರಾಶಿ ಕಟ್ಟಿಗಿನ ಸಿಗ್ದಾಕ್ಬಿಡು.
ಅಂದ್ರು. ಸಂಜೆ ಮಠ ಆ ಕಟ್ಟಿಗೆ ಹೊಡೆಯೋ ಕೆಲಸನ ಆದ್ಯಪ್ಪ. ಆದ್ರೂ ಅವ ಹೇಳಲಿಲ್ಲ. ಅದಕ್ಕ ಅದಕ್ಕಯ್ಯಪ್ಪ ನಾ ಇಲ್ಲಿ ಬಂದೀನಿ. ಓದಿ ಓದಿ ಹೇಳಿ ಜ್ಯೋತಿಬಾ.
ಇಲ್ಲಿ ತಾಕಾಳಪ್ಪ,
ಹ್ಮ್
ಇದು ಸರ್ಕಾರದ ಪತ್ರ. ಯುದ್ಧದಲ್ಲಿ ಮಡಿದ ನಿನ್ನ ಮಗನಿಗೆ ಪರಿಹಾರಾರ್ಥವಾಗಿ ಐದು ಎಕರೆ ಜಮೀನು ಮಂಜೂರು ಮಾಡಿದೆ.
ವಿಷಯ ಏನೋ ಸಂತೋಷದ್ದೇ ಜ್ಯೋತಿಬಾ, ವಿಷಯ ಏನೋ ಸಂತೋಷದ್ದೇ. ಆದ್ರೆ ಆದ್ರೆ ಅದನ್ನ ಹಂಚ್ಕೊಳ್ಳಕ್ಕೆ ಮಗನೇ ಇಲ್ವಲ್ಲ ಜ್ಯೋತಿಬಾ, ನನ್ನ ಹತ್ರ ಮಗನೇ ಇಲ್ವಲ್ಲಪ್ಪ.
ಕಾಳಪ್ಪ, ಮಂಜೂರು ಮಾಡಿದ ಭೂಮಿಯನ್ನು ಹದಿನೈದು ದಿನಗಳಲ್ಲಿ ಸುಪರ್ದಿಗೆ ತೆಗೆದುಕೊಳ್ಳಬೇಕೆಂದು ಪತ್ರದಲ್ಲಿ ಹೇಳಿದೆ.
ತುಂಬಾ ಉಪಕಾರ ಆಯ್ತಪ್ಪ ನಿನ್ನಿಂದ. ಆ ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಿ ಜ್ಯೋತಿಬಾ.
ಸಾವಿತ್ರಿ, ಈ ಅಕ್ಷರಗಳ ಮಹಿಮೆ ನೋಡು ಸಾವಿತ್ರಿ. ಅವು ಇರದಿದ್ದರೆ ಮನುಷ್ಯ ಮತ್ತು ಪಶುಗಳಿಗೆ ವ್ಯತ್ಯಾಸವೇ ಇರುವುದಿಲ್ಲ.
ಇದಕ್ಕೆ ಪರಿಹಾರವೇ ಇಲ್ವೇ?
ಪರಿಹಾರ?
ಜ್ಯೋತಿ ಬಣ್ಣ ಜ್ಯೋತಿ ಬಣ್ಣ, ನಮಗೂ ಅಕ್ಷರಗಳನ್ನು ಕಲಿಸಿಕೊಡು.
ಓ, ಅದಕ್ಕೇನೆ ಬನ್ನಿ, ಈ ಮಣ್ಣಿನ ಮೇಲೆ ನಿಮಗೆ ಅಕ್ಷರಗಳನ್ನು ಕಲಿಸುತ್ತೇನೆ.
ಓಯ್, ಎಲ್ರು ಬಂದ್ರು, ಜ್ಯೋತಿ ಬಣ್ಣ ನಂಗೆ ಅಕ್ಷರ ಕಲ್ಸ್ಕೊಡ್ತಾರಂತೆ, ಬನ್ನಿ. ಜ್ಯೋತಿ ಬಣ್ಣ, ನನಗೆ ಮೊದಲು, ನಾನು ಇಲ್ಲಿ ಕುಂದಿರ್ತೀನಿ.
ಜ್ಯೋತಿ ಬಣ್ಣ, ಜ್ಯೋತಿ ಬಣ್ಣ, ನಾ ಇಲ್ಲಿ ಕುತ್ಕೊಳ್ತೀನಿ.
ಜ್ಯೋತಿ ಬಣ್ಣ, ನಾ ಇಲ್ಲಿ ಕೊಡ್ತೀನಿ. ಜ್ಯೋತಿ ಬಣ್ಣ, ನಂಗೆ
ನನಗೆ ಮೊದಲು
ಹ್ಞೂ, ನನಗೆ
ಮೊದಲು.
ಅಣ್ಣ, ನನಗೆ.
ಮೊದಲು. ಹ್ಞೂ, ನನಗೆ.
ಆ ಇದು ಮೆತ್ತಿದ್ಲೆ.
ಅಣ್ಣ, ಇವಾಗ ನನಗೆ.
ತಾನು ತಾನೇ ತಂದನಿ ತಾನು, ತಂದನ್ನೋ ತಾನು ತಾನೇ ತಂದನಿ ತಾನು.
ಹೋಗ.
ಆ.
ಓ ಹೋಯ್ ಓಹೋಯ್ ಓಹೋಯ್
ಆ ಏ ಬಂತೆ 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 ಬಂತೆ.
ಅಣ್ಣ, ಈಗ ನಂಗೆ.
ಓ ಹೋಯ್ ಓಹೋಯ್ ಓಹೋಯ್.
ನನಗೆ ಮೊದಲು. ಆ
ತಂದಾನೋ ತಾನಾನೋ ತಾನೇ ತಂದನಿ ತಾನೋ ತಂದ ನಾನೇ ತಾನಾನು, ತಂದನ್ನೋ ತಾನಾನು ತಾನೇ
ಇ ಆ ಆ
ನಂಗೆ.
ತಂದನಿ ತಾನು, ತಂದನ್ನೋ ತಾನಾನು ತಾನೇ ತಂದನಿ ತಾನು.
ಆ ಆ
ಓ ಹೋಯ್ ಓಹೋಯ್ ಓಹೋಯ್ ಓ.
ಆಮೇಲೇನು ನೋಡು, ನಡಿ.
ನಡೆ ಹೋಗೋಣ.
ಹಾ.
ಹಾ.
ಚಿತ್ತೈದ ಗತಿಗೆ ತೈದ ಗತ ಜಂಜಡ ಧಿಮಿ ತೈದ ಗತಿಗೆ ತೈದ ಗತಿತ್ತ ಜಗತ್ತ ಯದೋ ತೈದ ತೈದ ತಾಹ.
ಬಾಕ ಇಲ್ಲಿ ಬರಿ.
ಅ ಆ ಇ.
ಜ್ಯೋತಿಬಾ, ನನಗೂ ಅಕ್ಷರ ಕಲಿಸುವೆಯಾ?
ಓ, ಅದಕ್ಕೆ ಬನ್ನಿ ಮಾವ, ಬನ್ನಿ ಕೂತ್ಕೊಳ್ಳಿ.
ತಂದನ್ನೋ ತಾನು ತಾನೇ ತಂದನಿ ತಾನು, ತಂದನ್ನೋ ತಾನು ತಾನೇ ತಂದನಿ ತಾನು.
ಓ, ತಗೊಳ್ಳಿ.
ಓ ಹೋಯ್ ಓಹೋಯ್ ಓಹೋಯ್ ಓ ಹೋಯ್ ಓಹೋಯ್ ಓಹೋಯ್.
ಆ. ಆ.
ತಂದಾನೋ ತಾನಾನೋ ತಾನೇ
ಓ, ಅದಕ್ಕೇನಂತೆ, ಬನ್ನಿ.
ಅಣ್ಣ, ನಾನು ಇಲ್ಲಿ ಕುಂದಿರ್ತೀನಿ.
ತಂದನಿ ತಾನೋ ತಂದ ನಾನೇ ತಾನಾನು, ತಂದನ್ನೋ ತಾನಾನು ತಾನೇ ತಂದನಿ ತಾನು, ತಂದನ್ನೋ ತಾ.
ಜ್ಯೋತಿನಿ ಕರಗುವ ಮುನ್ನ ನಮ್ಮೆದೆಗೂ ಬೆಳಕ ಹರಿಸಣ್ಣ. ಜ್ಯೋತಿನಿ ಕರಗುವ ಮುನ್ನ ನಮ್ಮೆದೆಗೂ ಬೆಳಕ ಹರಿಸಣ್ಣ.
ಅಣ್ಣ, ನನಗೆ.
ಎಂದಿಗೂ ಅಳಿಸಲಾಗದಣ್ಣ ನೀ ಬರೆದ ಅಕ್ಷರಗಳನ್ನ ಪಾಚಿಗಟ್ಟಿದೆ ಮನವೆಲ್ಲ ತಂದೆ, ಶುಚಿಗೊಳಿಪುದು ಅಕ್ಷರವೊಂದೇ, ಶುಚಿಗೊಳಿಪುದು ಅಕ್ಷರವೊಂದೇ, ಶುಚಿಗೊಳಿಪುದು ಅಕ್ಷರವೊಂದೇ, ಅಕ್ಷರವೊಂದೇ.
ಇಂಗ್ಲಿಷರ ಸರ್ಕಾರ ಪೇಶ್ವೆಗಳ ಆಡಳಿತದಲ್ಲಿ ನಾವೆಳಿದ್ದೆಲ್ಲ ನಡೆಯುತ್ತಿತ್ತು. ಆದರೆ ಈಗ ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ. ಗವರ್ನರ್ ಜನರಲ್ ಲಾರ್ಡ್ ವೆಲೆಸ್ಲಿ ಸತಿ ಪದ್ಧತಿ, ಶಿಶು ಹತ್ಯೆ, ಬಾಲ್ಯ ವಿವಾಹಗಳ ಕಾಯ್ದೆಗಳನ್ನು ನಿಷೇಧಿಸಿ ಕಾಯ್ದೆ ಹೊರಡಿಸಿದ್ದಾನೆ. ಎಲ್ಲೆಡೆ ಇಂಗ್ಲಿಷ್ ಶಾಲೆಗಳನ್ನು ತೆರೆದಿದ್ದು ಅದರಲ್ಲಿ ಶೂದ್ರರನ್ನು ಸೇರಿಸಿಕೊಳ್ಳುತ್ತಿದ್ದಾರೆ. ಸಾವಿತ್ರಿ ಸುಗುಣಾಬಾಯಿ ಸೇರಿರುವುದು ಕಂಪನಿ ಸರ್ಕಾರದ ಶಾಲೆಗಳಿಗೆ. ನಾವೀಗ ಏನಾದರೂ ಮಾಡದೆ ಅದು ನಮ್ಮ ಬುಡಕ್ಕೇ ಬರುತ್ತದೆ. ಹಾಗಾಗಿ ಹುಷಾರಾಗಿ ಕೆಲಸ ಮಾಡಬೇಕಾಗುತ್ತದೆ.
ಹಾಗಾದರೆ ಈಗೇನು ಮಾಡೋಣ?
ಜಗದ್ಗುರು ಆಚಾರ್ಯರ ಬಳಿ ಇದಕ್ಕೆಲ್ಲ ಮಾರ್ಗಗಳನ್ನು ಕೇಳೋಣ. ನಡೆಯಿರಿ.
ನಡೆಯಿರಿ.
ಕೆಲಸವೂ ಮಾಡಿಲ್ಲ. ವಿದ್ಯಾದೇವತೆ ಸರಸ್ವತಿಯ ಕೆಲಸ ಇದು ಧರ್ಮಕ್ಕೆ ಹೇಗೆ ಅಡ್ಡವಾಗುತ್ತದೆ? ನಾನಿಟ್ಟ ಹೆಜ್ಜೆಯನ್ನು ಹಿಂದೆ ಸರಿಸುವುದಿಲ್ಲ. ನೀವೀಗ ಸಿಟ್ಟಿನಲ್ಲಿದ್ದೀರಿ. ಈ ಮಾತುಗಳನ್ನು ನಿಮ್ಮ ನಾಲಿಗೆಯಲ್ಲಿ ಹೇಳಿಸುತ್ತಿರುವವರು ಯಾರೆಂದು ನನಗೆ ಗೊತ್ತು. ಇರಲಿ, ನಿಮಗೆ ಸಂತೋಷವಾಗುವುದಾದರೆ ಈಗಿಂದೀಗಲೇ ಮನೆ ಬಿಟ್ಟು ಹೋಗುತ್ತಿದ್ದೇನೆ.
ನಾನು ನಿಮ್ಮ ಜೊತೆಗೆ ಬರುತ್ತೇನೆ. ನೀವು ಕೈಗೊಂಡಿರುವ ಕೆಲಸದ ಬಗ್ಗೆ ಕೊಂಚವೂ ಸಂಶಯವಿಲ್ಲ, ಬದಲಿಗೆ ಅಪಾರವಾದ ಗೌರವವಿದೆ.
ಉದಯ ಹೊಸದೇ ಉದಯ, ಉದಯ ಉದಯ ಹೊಸದೇ ಉದಯ. ಮನೆ ಬಿಟ್ಟರು ಗುರಿಯೆಡೆಗೆ ಸಾಗಿದರು, ಮನೆ ಬಿಟ್ಟರು ಗುರಿಯೆಡೆಗೆ ಸಾಗಿದರು.
ಇದು ತನಕ ನಿರ್ಮಿಸಿಕೊಂಡಿದ್ದ ತಳಪಾಯದ ಮೇಲೆ ಕಟ್ಟುವ ಕೆಲಸ ಸಾಂಗವಾಗುತ್ತಿದೆ. ಮುಂದೇನಾಗುವುದು ಎಂದು ನೋಡೋಣ ನಡೆ.
ಆ
ಜ್ಯೋತಿಬಾ, ನೀನು ಮಾಡ್ತಿರೋ ಕೆಲಸದ ಮಹತ್ವ ಈ ಜನರಿಗೆ ಈಗ ಅರ್ಥವಾಗುವುದಿಲ್ಲ. ಆದರೆ ಸೂರ್ಯ ಚಂದ್ರರಿರುವವರೆಗೆ ನಿನ್ನ ಮತ್ತು ಸಾವಿತ್ರಿಯನ್ನು ಈ ಜಗತ್ತು ಮರೆಯುವುದಿಲ್ಲ. ವಾಡೆಯ ಇನ್ನೊಂದು ಭಾಗವನ್ನು ನಿನ್ನ ಕಾರ್ಯಕ್ಕಾಗಿ ನೀಡುವೆ. ಕೆಲಸ ಮುಂದುವರಿಸು.
ನಾನಿಲ್ಲಿ ಶಾಲೆ ಆರಂಭಿಸಿದರೆ ಬುಧವಾರ ವಾಡೆ ಶಿಕ್ಷಕ ವೃತ್ತಿಯನ್ನು ಬಿಡಬೇಕಾಗುತ್ತದೆ. ನನ್ನ ಜೊತೆ ಇನ್ನಿಬ್ಬರ ಹೊಟ್ಟೆ ತುಂಬಿಸಬೇಕು. ಏನು ಮಾಡುವುದು?
ಜ್ಯೋತಿಬಾ, ನೀನು ಏನು ಯೋಚಿಸುತ್ತಿರುವೆ ಎಂದು ನನಗೆ ಗೊತ್ತು. ನಿನ್ನ ಈ ಪುಣ್ಯದ ಕೆಲಸಕ್ಕೆ ಮೊದಲ ದೇಣಿಗೆಯಾಗಿ ನೂರ ಒಂದು ರೂಪಾಯಿಗಳನ್ನು ನೀಡುವೆ. ಅಷ್ಟೇ ಅಲ್ಲ, ಮುನ್ಸಿಪಾಲ್ಟಿಯೊಂದರಲ್ಲಿ ನೌಕರಿಯೊಂದನ್ನು ಕೊಡಿಸುವೆ. ಸಾವಿತ್ರಿ ಸುಗುಣಾಬಾಯಿಯರು ಕನ್ಯಾ ಶಾಲೆಯನ್ನು ನೋಡಿಕೊಳ್ಳಲಿ. ಬಿಡುವಿರುವಾಗ ನೀನು ಅವರಿಗೆ ಮಾರ್ಗದರ್ಶನ ಮಾಡು. ಶುಭಸ್ಯ ಶೀಘ್ರಂ.
ಸಾವಿತ್ರಿ, ನೀನು ಕನ್ಯಾಶಾಲೆಯ ಶಿಕ್ಷಕ ಆಗಬೇಕು.
ಶಿಕ್ಷಕ ಕೇಳಲು ಅಷ್ಟು ಚೆನ್ನಾಗಿಲ್ಲ. ನಾನು ಕನ್ಯಾಶಾಲೆಯಲ್ಲಿ ಕಲಿಸುವುದರಿಂದ ಶಿಕ್ಷಕಿ ಎಂದು ಮಾಡಿಕೊಳ್ಳುವೆ.
ಒಳ್ಳೆಯ ಮಾತು ಸಾವಿತ್ರಿ. ಶಿಕ್ಷಕಿ, ಶಿಕ್ಷಕಿ, ಈ ಮಾತನ್ನು ಕೊಟ್ಟ ಮೊದಲಿಗಳು ನೀನು.
ನಾವೀಗ ಹೆಣ್ಣು ಮಕ್ಕಳಿಗಾಗಿ ನೇಟಿವ್ ಫಿಮೇಲ್ ಸ್ಕೂಲ್ ಪುಣೆ, ಹುಡುಗರಿಗಾಗಿ Society for Promoting Education Mahars and Mans ಸಂಸ್ಥೆಗಳನ್ನು ರಿಜಿಸ್ಟರ್ ಮಾಡಿಸೋಣ. ಸಾವಿತ್ರಿ, ನಿನ್ನ ಆಲೋಚನೆ ನೂರು ವರ್ಷಗಳ ಮುಂದಿದೆ. ನಿನ್ನಿಂದ ನನಗೆ ಸಹಾಯವಿದೆ. ನೀನು ನಿನ್ನ ಕಾರ್ಯವನ್ನು ಮುಂದುವರಿಸು.